ಭವಾನಿ ಲಕ್ಷ್ಮೀನಾರಾಯಣ್ ಅವರು ಕನ್ನಡ ಚಿತ್ರರಂಗದ ಅತ್ಯಂತ ಹಿರಿಯ ಸ್ಥಿರ ಚಿತ್ರ ಛಾಯಾಗ್ರಾಹಕರು. ಇವರು ಸೆರೆ ಹಿಡಿದಿರುವ ಚಿತ್ರಗಳು ನಮ್ಮ ಮುಂದೆ ಕನ್ನಡ ಚಿತ್ರರಂಗದ ಇತಿಹಾಸವನ್ನೇ ತೆರೆದಿಡುತ್ತವೆ. ಅನೇಕ ಅದ್ಭುತ ಅಪರೂಪದ ಚಿತ್ರಗಳ ಸಂಗ್ರಹಣೆಯನ್ನು ಹೊಂದಿರುವ ಭವಾನಿ ಲಕ್ಷ್ಮೀನಾರಾಯಣ್ ಅವರನ್ನ ನಿಮಗಾಗಿ ಇಲ್ಲಿ ಪರಿಚಯಿಸುತ್ತಿದ್ದೇವೆ.
ಸ್ಥಿರ ಚಿತ್ರ ಛಾಯಾಗ್ರಹಣ ಅತ್ಯಂತ ಆಸಕ್ತಿದಾಯಕವೂ ಇತಿಹಾಸದ ದಾಖಲೀಕರಣದಲ್ಲಿ ಅತ್ಯಂತ ಮಹತ್ವದ ಆಧಾರ ಸ್ತಂಭವೂ ಆಗಿದೆ. ಕನ್ನಡ ಚಲನಚಿತ್ರಗಳ ಇತಿಹಾಸವನ್ನು ತಮ್ಮ ಸ್ಥಿರ ಚಿತ್ರಗಳ ಮೂಲಕ ದಾಖಲಿಸುವ ಮಹತ್ವದ ಪ್ರಯತ್ನ ಮಾಡಿದವರು ಚಿಕ್ಕಬಳ್ಳಾಪುರದ ಭವಾನಿ ಲಕ್ಷ್ಮೀನಾರಾಯಣ್. ಕನ್ನಡ ಚಿತ್ರರಂಗದ ದಶಕಗಳಷ್ಟು ಹಳೆಯ ಇತಿಹಾಸವನ್ನು ಇವರು ತಮ್ಮ ಚಿತ್ರಗಳ ಮೂಲಕ ದಾಖಲಿಸಿದ್ದಾರೆ. ಇವರ ಖಜಾನೆಯಲ್ಲಿ ಅತ್ಯಂತ ಹಳೆಯ ಅದ್ಭುತ ಚಿತ್ರಗಳಿವೆ. ಹಿರಿಯ ಕಿರಿಯ ಚಲನಚಿತ್ರ ನಟ ನಟಿಯರ ಅಗಾಧ ಸಂಗ್ರಹವಿದೆ. ಈ ದೃಷ್ಟಿಯಿಂದ ಭವಾನಿ ಲಕ್ಷ್ಮೀನಾರಾಯಣ್ ಚಿತ್ರರಂಗದ ಇತಿಹಾಸಕಾರರಾಗಿದ್ದಾರೆ.
ನಾವು ವ್ಯಾಪಾರಸ್ಥರು. ಒಂದು ಸಲ ನನಗೆ ಒಂದು ಕಂಪನಿಯವರು ಒಂದು ಸಣ್ಣ ಕ್ಯಾಮ್ರಾ ಕೊಟ್ಟರು, ಕೊಡಕ್ ಬ್ರೌನಿ ಅಂತ. ಅದರಿಂದ ನನಗೆ ಉತ್ಸಾಹ ಬಂತು. ನಾನು ಫೋಟೋಗ್ರಫಿ ಹಾಬಿಯಾಗಿ ಸ್ಟಾರ್ಟ್ ಮಾಡಿದೆ. ಆಮೇಲೆ ಅದೇ ಥರ ಮತ್ತೆ ಪ್ರೊಫೆಷನಲ್ಗೆ ಬಂದೆ. ಅಲ್ಲಿಂದ ಒಳ್ಳೆ ಕ್ಯಾಮ್ರಾ ತೆಗೆದುಕೊಂಡು ನಾನು ಪತ್ರಿಕೆಯವರು ನನಗೆಲ್ಲರೂ ಸ್ವಲ್ಪ ಸ್ವಲ್ಪ ಪರಿಚಯ ಆಯಿತು. ಅಲ್ಲಿಂದ ಮೊದಲು ಜನಪ್ರಗತಿಗೆ ಒಂದು ಕೆಲವು ಫೋಟೋಸ್ ಕಳಿಸಿ ಅವರು ಪಬ್ಲಿಷ್ ಆದಮೇಲೆ ನನಗೆ ಉತ್ಸಾಹ ಬಂತು. ಅದೇ ಥರ ನನಗೆ ಪ್ರೊಫೆಷನಲ್ನಲ್ಲಿ ಭಾಳ ಇಂಟ್ರೆಸ್ಟ್ ಬಂದು ಫೋಟೋಗ್ರಫಿ ಸ್ಟಾರ್ಟ್ ಮಾಡಿದೆ. ಮೊದಲು ಫಿಲಮ್ ಸ್ಟಿಲ್ಸು ಜಾಸ್ತಿ ತೆಗೆದೆ. ಮದ್ರಾಸ್ಗೆ ಹೋಗ್ತಾಯಿದ್ದೆ, ಮೈಸೂರಿಗೆ ಹೋಗ್ತಾಯಿದ್ದೆ. ಅದಾದಮೇಲೆ ಬೆಂಗಳೂರಿನಲ್ಲಿ ಸ್ಟಾರ್ಟ್ ಆಯಿತು ಶೂಟಿಂಗು. ಬೆಂಗಳೂರಿಗೆ ಬರ್ತಾಯಿದ್ದೆ. ಸಾಕಷ್ಟು ಫಿಲಮ್ ಸ್ಟಾರ್ಸು ನಾನು ಸುಮಾರಷ್ಟು ತೆಗೆದಿದ್ದೀನಿ.
ಇವರ ಚಿತ್ರಗಳು ಚಲನಚಿತ್ರ ರಂಗಕ್ಕಷ್ಟೇ ಮೀಸಲಾಗಿಲ್ಲ. ಪ್ರಕೃತಿ, ಶಿಲ್ಪಕಲೆ ಹಾಗೂ ವನ್ಯಪ್ರಾಣಿಗಳೂ ಸಹ ಇವರ ಕ್ಯಾಮೆರಾದಲ್ಲಿ ಸೆರೆಯಾಗಿವೆ. ಹಲವು ಅಪರೂಪದ ಚಿತ್ರಗಳು ವಿಶಿಷ್ಟ ಶೈಲಿಯಲ್ಲಿ ಒಡಮೂಡಿವೆ.
ನಾನು ಚಿಕ್ಕಬಳ್ಳಾಪುರದಲ್ಲಿ ಭವಾನಿ ಸ್ಟುಡಿಯೋ ಅಂತ ಇಟ್ಟಿದ್ದೀನಿ. ನಮಗೆ ನಂದಿ ಬೆಟ್ಟ ಭಾಳ ಹತ್ತಿರ. ಅಲ್ಲಿ ಪ್ರತಿ ಸಲ ಶೂಟಿಂಗಾಗಿ ನಂದಿ ಬೆಟ್ಟಕ್ಕೆ ಬರೋರು. ಆಗ ಸುಮಾರು ಚಲನಚಿತ್ರಗಳ ನಟ ನಟಿಯರು ತೆಗೆದಿದ್ದೀನಿ. ಆ ಫೋಟೋಸ್ನ ನಾನು ಎಲ್ಲ ಪತ್ರಿಕೆ ಕಳಿಸ್ತಾ ಇದ್ದೆ. ಜನಪ್ರಗತಿ, ಸುಧಾ, ಗೋಕುಲ ಎಲ್ಲ ಕಳಿಸ್ತಾ ಇದ್ದೆ. ಸುಧಾದಲ್ಲಿ ಸುಮಾರು ವರ್ಷಗಳು ಹಿಂದಿನ ಮುಖಪುಟದಲ್ಲಿ ಬರ್ತಾಯಿತ್ತು. ಆಮೇಲೆ ಗೋಕುಲ ಸ್ಟಾರ್ಟ್ ಆಯಿತು. ಈಗ ಕರ್ಮವೀರದಲ್ಲಿ ಫ್ಲಾಶ್ ಬ್ಯಾಕ್ ಅಂತ ಫೋಟೋಗ್ರಾಫ್ಸ್ ಎಲ್ಲ ಬರ್ತಾಯಿದೆ. ನಾನು ಸುಮಾರು 50ರಿಂದ 80ವರೆಗೂ ಸಾಕಷ್ಟು ಫಿಲಮ್ ಸ್ಟಾರ್ಸ್ ಫೋಟೋ ತೆಗೆದು ಎಲ್ಲ ಪತ್ರಿಕೆಗೆ ಕಳಿಸಿದ್ದೀನಿ. ಕನ್ನಡದಲ್ಲಿ ಬಹುತೇಕ ಒಳ್ಳೊಳ್ಳೆ ಫಿಲಮ್ ಸ್ಟಾರ್ಸ್ ಎಲ್ಲ ತೆಗೆದಿದ್ದೀನಿ. ರಾಜಕುಮಾರು, ವಿಷ್ಣುವರ್ಧನ, ಲೀಲಾವತಿ, ಜಯಂತಿ, ಸರೋಜಾದೇವಿ, ಶ್ರೀನಾಥ ಎಲ್ಲ ಸಾಕಷ್ಟು ಫೋಟೋ ತೆಗೆದಿದ್ದೀನಿ. ಮತ್ತು ಇತರ ಭಾಷೆಗಳು ಸಹಿತ ತೆಗೆದಿದ್ದೀನಿ. ಚಲನಚಿತ್ರ ನಟರಲ್ಲದೆ ನಾನು ಮಯೂರ ಪತ್ರಿಕೆಗೆ ಸಾಹಿತ್ಯಗಳು ಸಹಿತ ಸಾಕಷ್ಟು ಸಾಹಿತ್ಯಗಳನ್ನ ಫೋಟೋಗಳು ತೆಗೆದು ಮಯೂರ ಪತ್ರಿಕೆಗೆ ಪ್ರಕಟಣೆ ಕಳಿಸಿದ್ದೀನಿ. ಆನಕ್ರು, ತಾರಾಸು, ತ್ರಿವೇಣಿ, ನಿರಂಜನ್ ಅವರು, ಅನುಪಮಾ ನಿರಂಜನ್ ಅವರು, DV Arasu ಅವರು, ಅನಂತಮೂರ್ತಿಯವರು, ಗೋಕಾಕ್ ಅವರು, ಈ ಥರ ತುಂಬ ಸಾಹಿತ್ಯಗಳನ್ನ ನಾನು ಮಯೂರಾಗೆ ಕವರ್ ಮಾಡಿದ್ದೀನಿ. But film stars action photos ತೆಗೆಯೋಕ್ಕೆ ನನಗೆ ಬಹಳ ಸಂತೋಷ ಆಗ್ತಾಯಿತ್ತು. ಅವರ ಆ್ಯಕ್ಷನ್ ಫೋಟೋಸ್ ತೆಗೆದು ಸಾಕಷ್ಟು ಅದರಲ್ಲಿ ಹೆಸರು ಮಾಡಿದ್ದೀನಿ. ಸಿನಿಮಾ ಸ್ಟಾರ್ಸ್ ತೆಗೆಯುವಾಗ ಅವರು ಭಾವನೆಗಳು, ಫೇಸಿಂಗ್ ಎಕ್ಸ್ಪ್ರೆಷನ್ನು ಇಂಥವೆಲ್ಲ ತೆಗೆಯುವಾಗ ನನಗೆ ತುಂಬ ಖುಷಿ ಕೊಡ್ತಾಯಿತ್ತು. ಆ ಥರ ಪಿಕ್ಚರ್ಸ್ ತೆಗೆದು ಪೇಪರ್ಗೆ ಸಹಿತ ಪ್ರಕಟಣೆ ಕಳಿಸ್ತಾ ಇದ್ದೆ. ಆಮೇಲೆ ಫಿಲಮ್ ಸ್ಟಾರ್ ಸಹಿತ ಭಾಳ ಅದರ ಬಗ್ಗೆ ಒಳ್ಳೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ನನಗೆ ಅದರಿಂದ ತುಂಬ ಸಂತೋಷ ಆಗಿದೆ.
ಇವರ ಚಿತ್ರಗಳ ಮಹತ್ವ ಅರಿತು ಹಲವಾರು ಪತ್ರಿಕೆಗಳು ಇವರ ಸಾಧನೆಯನ್ನು ಲೇಖನ ರೂಪದಲ್ಲಿ ದಾಖಲಿಸಿವೆ, ಪ್ರಶಂಸಿಸಿವೆ. ಹಲವು ಸಂಘ ಸಂಸ್ಥೆಗಳು ಇವರನ್ನು ಸನ್ಮಾನಿಸಿವೆ. ಇವರ ಚಿತ್ರಗಳಿಗೆ ಹಲವಾರು ಪ್ರಶಸ್ತಿಗಳೂ ಲಭಿಸಿವೆ. ಭವಾನಿ ಲಕ್ಷ್ಮೀನಾರಾಯಣ್ ಅವರ ಚಿತ್ರ ತೆಗೆಯುವ ವೃತ್ತಿ ಇಂದಿಗೂ ಮುಂದುವರೆದಿದೆ. ಅದು ಅವರ ಪಾಲಿಗೆ ಬರೀ ವೃತ್ತಿಯಲ್ಲ, ಬದುಕಿನ ಉಸಿರೂ ಆಗಿದೆ.